ಏನಂದು ಯಪ್ಪ ಆಕೆ?
ಕ್ಯಾ ಬೋಲ್?
ಕ್ಯಾಬುರಿ ಅಂತ ಮತ್ತೆ ಅವ್ನು ಹಿಂದೆ ಬಂದ.
ಅಕ್ಕರಿ ಜೋರಾಗೆ ಚಪ್ಪಾಳೆ. ನೋಡ್.
ಏ, ಅವ್ನು ಕ್ಯಾಂಪಂಗ ಮುಚ್ಚಿರ್ಲಿ ಅವ್ನು.
ಯವ್ವ. ಯವ್ವ, ನಿನ್ನ ಕೈ ನಿನ್ನ ಕೈ ಮುಗಿತೀನಿ, ಕನ್ನಡ ಮಾತ್ರ ಕೊಲೆ ಮಾಡಬೇಡ.
ಏ, ತಡಿ ತಡಿ ತಡಿ, ಒಂದ್ ಸೆಕೆಂಡ್ ತಡಿ.
ಬೇಕಾದ್ರೆ ಇವನ್ ಕೊಂದೋಗಿ, ಕನ್ನಡ ಕೊಲೆ ಮಾಡಬೇಡ.
ಆಕಿ ಬಾಯಾಗ ಆಕಿ ಆಕಿ ಬಾಯಾಗ ಕನ್ನಡ ಸಾಯಾಗ ಬಿದ್ವಿ.
ಅದ ಅಯ್ಯ ಅವ್ನು, ಏ ಒಂದ್ ಮಿನಿಟ್, ಏಕ್ ಮಿನಿಟ್ ಏಕ್ ಮಿನಿಟ್ ಏನ ಅವ್ನು ಕೆಂಪಂಗ ಮುಚ್ಚಿರ್ಲಿ ಅವ್ನು. ಏನ್ ಹೇಳಿದ್ರು ಕಾಕ, ನಿನ್ ವಯಸ್ಸಾರ ವಯಸ್ಸ ನಿನ್ ಚಪ್ಪಾಳ ಬರ್ಸುದ, ಮಾವ ನಮ್ಮದು ಜಾಡ್ಸುದು, ಹಾಸುದು, ಎಬ್ಸುದು. ಕರೆಕ್ಟ್ ಎನ್ಸಿದ್ರೆ 86 ಮಂದಿ ಕೈ ಅಟ್ಟು ಸಪೋರ್ಟ್ ಎಲ್ಲಾರು. ಸ್ಟಾರ್ಟ್, ಜಾಡಿಸು, ಎಬಸ್ ಎಬಸ್ ಎಬಸ್. ನಿಮ್ದು ಕಾಲು ಬತ್ತ ಮನೆಗೆ ಹೋಗ್ಬಿಡ್ರಿ ನೀವು.
ಇಲ್ಲ ಇಲ್ಲ.
ಬರೀ ಹೆಣ್ಮಕ್ಳು ನೋಡಾಕ್ ಬಂದ್ರಿ, ಗಂಡಸರ್ ಕಿಮ್ಮತ್ತಿಲ್ಲನಾ?
ಸೌಂಡ್ ಇಲ್ಲ.
ಹಾ, ಸೌಂಡ್ ಎಬಸ್ ತಡಿ ಒಂದ್ ಸೆಕೆಂಡ್. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಹಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಹಣ್ಣು ಕೊಡ್ತಾರ. ಸತ್ತ ಮ್ಯಾಗ
ನಿನಗ ಮಣ್ಣು ಕೊಟ್ಟು ಹೋಗೋದು.
ನಿಮ್ಮನ್ನ ನಾಲ್ಕು ಮಂದಿ ಮಣ್ಣು ಕೊಡಕ್ಕೆ ಎರಡು ಚಂದ ಕುಂತಾರ ನೋಡ್, ನಮ್ಮ ಮಂದಿ ಮ್ಯಾಗ ಐತೆ. ಹೌದ್ರ ಕಾಕ?
ಹಲೋ ಹಲೋ, ಸೌಂಡ್ ಇಲ್ಲ, ಎನರ್ಜಿ ಇಲ್ಲ, ದಮ್ಮ ಇಲ್ಲ, ದಮ್ಮ.
ನೋಡ್ ನೋಡಿ ನೋಡ್ರಿ, ಇವ ನೋಡ್ಕೋರಿ, ನಿಮ್ ಕಡೆ ದಮ್ಮ ಇಲ್ಲ ಅಂತ, ಸೌಂಡ ಇಲ್ಲ ಅಂತ ಸಪೋರ್ಟ್ ಮಾಡ್ತಿರಲ್ಲ. ಜಾಡಿಸು. ನಿಮ್ಮ ಅವನ್ 10 ನಿಮಿಷ ಬಿಟ್ರೆ ಸಾಕ, ನೀನ್ ಅಗಸಿ ಬಾಗ್ಲ ದಾಟಿಸ್ಕೊಡ್ಲಿ ಊರಾನ್ ಮಂದಿ. ನೀನ್ ಮೊನ್ನೆ ಮುಸ್ತಾರ ಜೆಸಿ ಬೈಚೆ. ಹೌದ್ರ ಕಾಕ, ಸಪೋರ್ಟ್ ಇದ್ರಲ್ಲ? ಡಿಸ್ಕೋ ಆಡಲಾಕು ಕಲ್ಲು ಕಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ, ನೀವು ಲಕ್ಸರ್ ಹಚ್ಚ್ರಿ, ಡವರ್ ಹಚ್ಚ್ರಿ, ಮೊದಲ ಬಚ್ಚಲಾಗಿ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲೀರಿ.
ಆ.
ಹೌದಾಗ ಕರೆಕ್ಟ್ ಐತಿಲ್ಲ? ಸೌಂದರ್ಯ ಸಾಬೂನು ನಿರ್ಮ. ಆಹಾ, ನೀ ಸೌಂಡ್ ಆಪರೇಟಿಂಗ್ ಮಾಡ, ಅಲ್ಲಿ ಇಲ್ಲ ಇಲ್ಲಿ ಐತೆ. ಈ ಸೌಂದರ್ಯ ಸಾಬೂನು ನಿರ್ಮಾ ಆಂಟಿ ತೊಳಿತಾರಿ ತೊಳಿತಾರಿ ತೊಳಿತಾರಿ, ನಿಮ್ಮ ಸಾಬೂನ್ ಸ್ವಲ್ಪ ಸ್ಲೋನಾ.
ಆ.
ಆ ಕೆರಿ ಒಳಗ್ ಬಿಟ್ಟು ಎಮ್ಮೆ ಕರ್ಕೊಂಡ್ ಬರ್ದು ಅಂದ, ತವ್ರ ಮನೆ ಕಳ್ಸಿದ್ ಹೆಂಡತಿ ಕರ್ಕೊಂಡ್ ಬರ್ದು ಅಂದ ನೋಡ್ತಮ್ಮ.
ಆ.
ಹೌದಾಗ ಕರೆಕ್ಟ್ ಐತಿಲ್ಲ? ಕರೆಕ್ಟ್ ಐತಿಲ್ಲ? ಅಟ್ಟು ಒಂದ್ ಸೆಕೆಂಡ್ ಸೈಲೆಂಟ ಸೈಲೆಂಟ.
ಹಾ.
ಕುಡಿದರೆ ಮನೆ ಹಾಳಾಗುತ್ತದೆ.
ಆ.
ಕರೆಕ್ಟ್ ಐತಿ?
ಹಾ.
ಕುಡಿದರೆ ಮನೆ ಹಾಳಾಕತ್ಲ?
ಇಲ್ಲ.
ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ಹೌದಾ?
ಹಾ.
ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ನಮಗೆ ನಮ್ಮ ಮನೆಗಿಂತ ನಮ್ಮ ದೇಶ ಮುಖ್ಯ. ಹೌದಾ? ಕರೆಕ್ಟ್ ಇದಿಲ್ಲ? ಹೌದಿಲ್ಲ? ತಡೆಯನ್ನ ಅಟ್ರು ಸೈಲೆಂಟ್ ಅಟ್ರು ಸೈಲೆಂಟ. ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕತಿ?
HD ನೋಡಿ ಡಿಸ್ಪ್ಲೇ ಹಾಳಾಕತಿ. ಆ ಪಿಕ್ಚರ್.
ನಿಮ್ಮ ಅವ್ರು ರಾತ್ರಿ HD ನೋಡಿ ಮಕ್ಕೋತಿ ಮನ್ಯಾಗ. ಬಹುತೇಕ ಸನ್ನಿಲೇ ವಿಡಿಯೋ ನೋಡಿ ಮಕ್ಕೋತಿರ್ಬೇಕ್ಲಿ ಈಕೆ. ಅದಕ್ಕೆ HD ನೆನಪಾಗೈತೆ. ಅಲ್ಲೇ ಕೂತ್ ಇಲ್ಲೇ ಕೂತ್ ಬಿಡು, ಮಕ್ಕೊಂಡ್ಬಿಡ್ತಾನೆ. ನಿಮ್ಮ ಅವ್ನ ಎಲ್ಲ ಬಿಟ್ಟು ಆಧಾರ್ ಕಾರ್ಡ್ ಮೇಲೆ ಕಾಲಿಡತ್ತಾಳ. ಅಲ್ಲ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕೈತೆ? ನಾ ಅಂತ ಯಾಕೆ HD ನೆನಪಾಕತ್ತಂತ. ಹಾ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ. ಇಂಥ ಹುಡುಗಿಯರ ಕೈಯ ಮೊಬೈಲ್ ಕೊಟ್ರೆ 20 ಹುಡುಗರು ಜೀವನ ಹಾಳಾಕೈತಿ.
ಇಲ್ಲ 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 ಇಲ್ಲ.
ಹೌದಲ್ಲ? ಜಾಡಿಸು.
10 ರೂಪಾಯಿ.
ಇಲ್ಲ ಇಲ್ಲ ಇಲ್ಲ.
ಅಣ್ಣ ಇನ್ನೊಂದು ಇಂಪಾರ್ಟೆಂಟ್ ಐತಲ್ಲಿ, ಏನಪ್ಪ ಲಕ್ಷ ಕೊಟ್ಟು ಕೇಳ್ರಿ.
ಹಾ.
ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ. ಸ್ವಂತ ಅಂದ್ರೆ ನೀ ಕನ್ಫ್ಯೂಸ್ ಆಗ್ಬಿಟ್ಟು ನಮ್ಮ ಅಪ್ಪ ಬರ್ದಾವ, ನಿಮ್ಮ ಅವ್ವನ ಗಂಡ ಅಂತ ಯಾರು ಕೇಳ್ಬಾರ್ದು ತಂದೆ. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ದಾನ ಅಂದ್ರೆ ನಮ್ಮ ಅಪ್ಪ ಇನ್ನೊಂದ್ ಸ್ಕಿಪ್ನಾಗ ಬಂದ ಹಾಡ ಹಾಡ್ತಾನೆ. ನಾ ಹಾಡ ಹಾಡಿರ್ತೀವ್ರಿ ಏನಾರು ಒಟ್ಟರು ಸ್ಟೇಜ್ ಮ್ಯಾಗ ಕುಂತಾರಲ್ಲ, ಹಾಡಿ ಹಾಡಿ ಏನಾರ ಡ್ಯಾನ್ಸ್ ಮಾಡಿರಪ್ಪ ಅಂತಂದ್ರ ನಂದು ಇವತ್ತಿನ ಏನ್ ಪಗಾರ ಒಟ್ಟರು ಬಿಟ್ಕೊಡ್ತಾನೆ. ಸಪೋರ್ಟ್ ಮಾಡ್ತಾರಲ್ಲ, ಹೊಳ್ಳಿ ಬರ್ಲಿ ಮಾಡು. ಓಕೆ, ಅಲ್ಲಿ ತನ ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದಗಳು. Thank you, thank you, thank you so much.
ಕಲಚ್ಕೋ.
ಕಲಚ್ಕೋ.
ಅರಿವಿ ನಮ್ಮ.
ಹಾ, ದಮ್ ಇಲ್ಲ ಅಂತ ಹೇಳ್ತಾಳ. ಬೆನ್ನ ಹತ್ತಿರ ಊರ್ ಮುಟ್ಟತನ ದಮ್ ಹಚ್ಚಾರ.
ಓಕೆ, ಈಗ ಮತ್ತೊಂದು ಟ್ರೆಂಡಿಂಗ್ ಉತ್ತರ ಕರ್ನಾಟಕದ ಜನಪದ ಗೀತೆಯನ್ನ ತಗೊಂಡ್ಬರ್ತಾರೆ ನಮ್ಮ ವೀರು ಜಮಖಂಡಿ. ಓಕೆ, ಹಾ, ಮೈಲಾರಿ ವೀರು ಕೂಡ ತಗೊಂಡ್ಬರ್ತಾರೆ.
ಹೇಳ್ತಾನ ನಿಮ್ಮ ಏ ಬೈಲ್ ಬೈಲ್ ಬೈಲ್,
ಪೂನಂ ಪೂನಂ ಬಾಯ್.
ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡಸ್, ಒಟ್ಟ ಹೊಡೆಯವಲ್ರಿ ನಿಮ್ಮ ಮಂದಿ.
ಯವ್ವ ಅದಿರಿ ಇಲ್ಲ ಮಕ್ಕೊಂಡ್ರಿ, ಅವಮಾನ ಮಾಡತ್ತ ನಾನು. ಹೊಡ್ರಿ ಚಪ್ಪಾಳೆ. ಹಾ, ಇದು ನಮ್ಮ ಆಧಾರ್ ಕಾರ್ಡ್ ಮಂದಿ ನೋಡಿ, ಇದು ನಮ್ಮ ಆಧಾರ್ ಕಾರ್ಡ್ ಮಂದಿ.
ಯಾಕೆ ಹೇಳ್ರಿ, ಸ್ವಲ್ಪ ಹುಡುಗ್ರು ತಳ ಕಾಲ್ ಚಾಚ್ಕೊಂಡ್ ಕೂತಾರ, ಒಂದ್ ಸ್ವಲ್ಪ ಹುಷಾರ.
ಹಾ ಹಾ ಹಾ, ಸ್ವಲ್ಪ ಕಾಲ್ ಚಾಚ್ಕೊಂಡ್ ಕೂತಿರ್ಲಪ್ಪಿ, ಮತ್ತೆ ಚಪ್ಪಲದ್ ಬಿದ್ದು ಸ್ವಲ್ಪ ಇದು ಮಾಡ್ಕೊರಿ. ಅಲ್ಲಿ ಹಿಂದ್ಗಡೆ ಹೆಣ್ಮಕ್ಳಿಗೆ ನಿಂತ್ಕೊಂಡಿದ್ರಂತ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಬೇಡ್ರಿ. ಹಾ, ಎಲ್ಲ ನಿಮ್ಮ ಮನೆ ಹೆಣ್ಮಕ್ಳು ಇರ್ತಾರ, ಸ್ವಲ್ಪ ನಾಜೂಕ್ನಿಂದ ಸ್ವಲ್ಪ ಗೌರವ ಕೊಡ್ರಿ, ಆಯ್ತಾ? ಸರಿನಾ? ಓಕೆ, ಎಲ್ಲ ನಮ್ಮ ಓಕೆ ಸರ್.
ಓಕೆ. ಹಾ, ನೀ ನಿಮ್ಮ ಮಂದಿ, ನಾ ನಮ್ಮ ಮಂದಿ.
ಹಾ ತಡ್ರಿ.
ಪೂನಂ ಬಾಯ್.
ಏಯ್ ನಾಪ್ಯಾ.
ಕರೆಂಟ್ ಯಾರ ಅಲ್ಲಿ ಒಂದ್ ಸ್ವಲ್ಪ ಸೈಡ್ ಸರಿ ಅಂತ ಹೇಳ್ರಿ ಅವರೆಲ್ಲ.
ಅಣ್ಣ ದಯವಿಟ್ಟು ಕರೆಂಟ್ ವೈರ್ ಐತ್ರಿ ಅಲ್ಲಿ.
ಈಗ ದಯಮಾಡಿ ಕರೆಂಟ್ ಅದ, ಸ್ವಲ್ಪ ಸೈಡ್ ಸರಿ ಎಲ್ಲ ನಿಂತ್ಕೊಂಡು.
ಹಾ,
ಸರಿ, ಸೈಡ್ ಸರಿ ಸ್ವಲ್ಪ.
ದಯವಿಟ್ಟು ಸ್ವಲ್ಪ ಅತ್ತಾಗಿತ್ತ ಸರಿಯಪ್ಪ. ಹಾ,
ಆ ಕಡೆ ಇನ್ನೊಂದ್ಸಲ ಹೇಳ್ರಿ.
ಹಾ ಸರ್, ಅವ್ರು ಸರಿ ನೋಡ್ಕೊಂಡು ನಿಂತ್ಕೊ.
ತಿಂಡಿಲೆ ಮಾತಾಡೇ.
ಹಾ ಏ ಅದಿರಿ.
ಏ ಬೇಡ, ಏ ಬೇಡ,
ಅಪ್ಪಿ ಅಪ್ಪಿ ಕೊಡು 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 ಅಪ್ಪಿ ಕೊಡು ಕೊಡು.
ಅವಂದು ಎಟ್ಟಿದ ಎಟ್ಟರ ಬರ್ಗೆಟ್ಟಿ ಅವನು ಗಜಮ ಅಂತ.
ಮೊದ್ಲ ಹೇಳ್ಯಾರ ನನಗೆ. ಅವ ರಗಡ್ ನೋಡ್ಯಾನ, ನೀ ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡಸು.
ಏಯ್ ಆ ವಾ ಯವ್ವ, ನಾ ಆಧಾರ್ ಕಾರ್ಡ್ ಅಂದ್ರೆ ಅಷ್ಟ ನಮ್ಮ ಮಂದಿ ಹೊಡಿಬೇಕು.
ಹಾ,
ಆ ಆಧಾರ್ ಕಾರ್ಡ್ ಮಂದಿ ಚಪ್ಪಾಳೆ ಜೋರಾಗಿ. ಆ ಇದು ನಮ್ಮ ಮಂದಿ ನೋಡಿದ.
ಈಟ
ಆ ರೊಟ್ಟಿ ಬಡ್ದೀವಿ ನಾವು.
ನಾಂಬದ ಕೇಳಿಗೆ ಹ್ಯಾಂಗಿರುತ್ತ, ಇಲ್ಲಿ ಚೀರಿದ್ರೆ ಇಡೇ ಅವನವನ ಗಡ ಗಡ ಅನ್ನಬೇಕ ಎಲ್ಲ ಹುಲಿಗುಳ.
ಆ ಇಷ್ಟೆಲ್ಲ ಚೀರಾಕ್ ನಾವ ರೊಟ್ಟಿ ಮಾಡ್ಯಾಕಿವಿ, ನೆನಪಿರ್ಲಿ.
ಏನ
ನಾವ ರೊಟ್ಟಿ ಮಾಡ್ಯಾಕಿವಿ, ಕೇಳಲ್ಲಿ.
ಆ ನೀ ಏನ್ ಮಾಡ್ಯಾಕಿ?
ನಾವ ರೊಟ್ಟಿ ಮಾಡ್ಯಾಕಿ.
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು? ಶಿವ ಅವ ನೋಡ ಗಜಮ ಅಂತ.
ಆ ಇದು ತಡಿ.
ಅಯ್ಯೋ,
ಏಯ್.
ಎಲ್ಲೆಲ್ಲಿ ತಂದಿಟ್ರಪ್ಪ ಅಣ್ಣ, ರೊಟ್ಟಿ ಲೆಕ್ಕಕ್ಕೆ ತಂದಿಟ್ರಿ ಅದನ್ನ.
ಹಾ ಹೇಳ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಫಸ್ಟ್ ಹಿಟ್ಟು ಸಾಣಿಸ್ಬೇಕು.
ಯಾವ್ದರದ?
ಇದು ಗೋಧಿ, ಇದು ಜೋಳದ್ದು, ಜೋಳದ್ದು ಸಾಣಿಸ್ಬೇಕು.
ಆ ಹಾ ಸಾಣಿಸಿ
ಆಮೇಲೆ
ಆಮೇಲೆ ಬಾಂಡೆ ತಿಕ್ಬೇಕು.
ತಡಿ, ಬೆಂಕಿ ಹಚ್ಬೇಕು.
ಆ ಬ್ಯಾಂಕು ಅಣಿ ನೀವು ಮೌನಿಂಗ್ ಬೆಂಕಿ ಹಚ್ಚ ಹಚ್ಚ ಮನೆ ಮುರಿದ್ರಿ ಈಗ ನೀವು.
ಯಾಕ ಏಯ್ ಹಿಟ್ಟು ಕಲಸ್ಕೋಬೇಕು.
ಓಕೆ, ಯತ್ನಾಗೌಡ ಅಭಿಮಾನಿ ಬಳಗ ಹಾಲುಕೊಪ್ಪರವರು 500 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಹಾ, ಹಾಲುಕೊಪ್ಪರವರು. ಓಕೆ, ಬೇಗ ಬೇಗ ಬೇಗ
ಓಕೆ, thank you ಅಣ್ಣ, ಧನ್ಯವಾದಗಳು ನಿಮ್ಮ ಪ್ರೀತಿಗೆ ಯಾವತ್ತು ಚಿರಋಣಿ. ತಡಿ, ಇನ್ನು ಸೆಲ್ಫಿ ಐತಿ.
ತಗೋ ಬೇಗ.
ಏ ಹಾ ಹಾ ಓಕೆ, thank you, ಧನ್ಯವಾದಗಳಣ್ಣ, thank you.
Okay,
ಹಾ ಹಾ
ಆಯ್ತು.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಮುಂದಿನ ಗೆದ್ದೆ ನಮ್ಮ ತಂಡದ ಖ್ಯಾತ ಗಾಯಕಿ ನಮ್ಮ
ಅದ್ರ ಜೊತೆಗೆ ಪಗಡಿ ಸ್ಪರ್ಧೆಗೆ ಲಾಟ್ ಮಾಡಲಾಗುವುದು, ಪ್ರವೇಶ.
ನಿಜವಾಗಿ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಹೆಮ್ಮೆ ಕೀರ್ತಿ ಅದು. ಎಸ್ಪೆಷಲಿ ನಾವು ಮುದ್ದೇಬಿಹಾಳ ತಾಲೂಕಿನಾಗ ಬೆಳೆದಾವಂತ ಭಾಳ ಹೆಮ್ಮೆಯಿಂದ ಹೇಳ್ಕೊತೇನ್ರಣ್ಣ. ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಯಾವತ್ತೂ ನಾ ಚಿರುಣಿ ಆಗಿರ್ತೀನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಅದರ ಜೊತೆಗೆ ಮೈಲಾರಿ, ನಾನು ಎಲ್ಲಿ ಯಾವ ವೇದಿಕೆ ಒಳಗೆ 8 ಸಾರಿ ಬಂದಿನಿ 8 ಸಾರಿ ಬಂದಿನಿ ಅಂತ ಹೇಳಲ್ಲ. ಇವತ್ತು ಕುಂಟೋಜಿ ಗ್ರಾಮದೊಳಗೆ ಬಹುಶಃ ನನ್ನ ತಿಳುವಳಿಕೆ ಬಂದ ಮೇಲೆ ಇಲ್ಲಿ ಕಾರ್ಯಕ್ರಮ ಕೊಡಕತ್ತೀನಿ. ಒಂದು ಮದುವೆ ಇರಲಿ, ನಿಶ್ಚಿತ ಕಾರ್ಯಕ್ರಮ ಇರಲಿ, ಜಾತ್ರೆ ಇರಲಿ, ಮಹೋತ್ಸವ ಇರಲಿ, ನೂರಾರು ಕಾರ್ಯಕ್ರಮಗಳನ್ನು ಕೊಟ್ಟು ನಮ್ಮ ಕಲಾವಿದರಿಗೆ ಅನ್ನವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಕುಂಟೋಜಿ ಗ್ರಾಮದ ಜನತೆ ಒಂದ್ಸಾರಿ ಪ್ರೀತಿಯ ಚಪ್ಪಾಳೆ ಬರಲಿ ಅವರಿಗೆ. ನನ್ನ ಹುಟ್ಟಿದೂರು ಸರ್ವೂರು, ಆದ್ರೆ ನನ್ನನ್ನು ಬೆಳೆಸಿದೂರು ಕುಂಟೋಜಿ. ಬಹಳ ಹೆಮ್ಮೆ ಅನ್ನಿಸ್ತದ.
ಹೌದು, ಸೂಪರ್.
ಇವತ್ತು ನಾವೆಲ್ಲ ಕಲಾವಿದರು ಕುಂಟೋಜಿ ಋಣದಾಗ ಬಹಳ ಅದೀವಿ. ನಿಮ್ಮ ಋಣ ತೀರ್ಸಾಕ
ಕುಂಟೋಜಿಯ ಜನತೆ ಕಲಾವಿದರಿಗೆ ಅನ್ನ ಹಾಕಿದ್ರ ನಮ್ಮ ಕುಂಟೋಜಿ ಜನತೆಗೆ ಆ ಬಸವಣ್ಣಪ್ಪ ನಿಮ್ಮೆಲ್ರಿಗೂ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ನಾವು ಕಲಾವಿದರೆಲ್ಲರೂ ಕೇಳ್ಕೊಂತೀವಣ್ಣ.
ನಿಜ.
Thank you, ಧನ್ಯವಾದಗಳು.
Thank you, thank you so much, thank you.
ಹಾ, ನೀ ಬಾ ಇಲ್ಲಿ.
Harish ಬೇವರವರು ಪುರಸಭೆ ನಾಮನಿರ್ದೇಶಿತ ಸದಸ್ಯರು, ಅವರು ಕೂಡ 501 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಹರೀಶನ ಧನ್ಯವಾದಗಳು, thank you. Phone ಹಚ್ಚಿದ್ದು ರಿಸೀವ್ ಮಾಡೋಕ್ಕಾಗಿಲ್ಲ, ಧನ್ಯವಾದಗಳು.
ಹಾ, ಫೋನ್ ಪೇ ಮಾಡಕ ಮಾಡ್ರವ್ರು, ನೀ ಮಾಡಲ್ಲ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಮತ್ತೊಮ್ಮೆ ಮುಗ್ದೊಮ್ಮೆ ಈಗ
ಪೂರ್ಣಮ್ಮ, ಏಯ್ ಪೂರ್ಣಮ್ಮ ಬಾಯ್.
ಈಗಿನ ಯಾಕೆ ಕರಿತೀವ ಅಣ್ಣ?
ಸರ್ ಹಂಗಲ್ಲ, ಇಲ್ಲಿ ಕಾರ್ಯಕ್ರಮ ನಡೆಸ್ತೀವಿ ಪ್ಲೀಸ್.
ಏ ಅಣ್ಣ, ಏ ಎಲ್ಲಿ?
ಏನ್ ತೆಗಾಕಿದ್ದೀವಣ್ಣ?
ಹುರುಪ್ ಹೆಚ್ಚಾಗೈತ್ ನೋಡಲ್ಲಿ. ಅಯ್ಯೋ ಅಯ್ಯೋ,
ಓಕೆ, ಧನ್ಯವಾದಗಳು.
ಅಲ್ಲ ತಡಿ, ನಿಷೇಧ ಕೊಟ್ಟು ಕಿಸೆ ಹುಡುಕ್ಯಾಡಿ ಮುಂಜಾನೆ.
ಹಾ, 1000 ರೂಪಾಯಿ ಮೈಲಾರಿ ಅಭಿಮಾನಿ ಅಣ್ಣ. ಅಪ್ಪಿ ಸತ್ಯ. ಏ ಅಣ್ಣ ಬೇಡ, ಏ ಆತ್ಮ ಮಾಮ ಅನ್ಲಕ್ಕಿ ನಿಂಗ.
okay, ಅಲ್ಲ ನಿಷೇಧ ಕೊಟ್ಟು.
Okay okay okay, thank you.
Thank you
Okay, thank you, ಧನ್ಯವಾದ ತಿಳಿಸ್ತೀನಿ ನಿಮಗೆ.
ಅಣ್ಣ. ತೆಗೀರಿ ತೆಗೀರಿ.
ಇದು ಏ ಬೆಳ್ತಾನೆ.
ಓಕೆ ಓಕೆ ಅಣ್ಣ ಬಿಡ್ರಿ ಸಾಕು ಬಿಡ್ರಿ
ಅಲ್ಲ, ನಿಮ್ಮ ಹುಡುಗ ಬೆಳತನ ಬರೀ ಇದಾಗತ್ತ. ಏ ಏಯ್
ಅಣ್ಣ, ಬಿಡ್ರಿ.
ನೆಕ್ಸ್ಟ್ ನಮಗ ನೋಡ್ರಿ ಎಲ್ಲ ಓಟ್.
ಏಯ್ ಎಟ್ಟ ಏಯ್ ಎಟ್ಟಾರ ತಿಂಡಿ ಯಾವದಿಲ್ಲ ನೀನು,
ಓಕೆ ಅಣ್ಣ, ಬಿಡ್ರಿ ಸಾಕು.
ಅಣ್ಣ ತಮ್ಮ ಇಲ್ಲಿ ಬೆಳತನ ಕ್ಯಾಮ್ರಾ ಹೊಳಸ್ತೀನಿ ಬರೀ.
ಓಕೆ,
ಓಕೆ, thank you, ಧನ್ಯವಾದಗಳು.
ಎಟ್ಟಾರ ತಿಂಡಿ ಯಾವದಿದಿ
ಅದು ಹಂಗೈತಿ ಗಜಮ
ಈಗ ಇನ್ನೋರ್ವ ಗಾಯಕಿ ನಮ್ಮ ನಿಧಿ ಗೌಡ.
ಶ್ರೀದಿ ನೀವು. ಏ ಪೋನಮ್ಮ, ಏ ಬೈಲ್, ಏ ಅವಿ ಬೈಲ್
ಹಾ ಹಾ ಬಾ ಬಾ, ಏನ ಕರೆಯಾಕತ್ತನ ಬಾ
ಬಾ, ಮಾಮ ಕರೆಯತ್ತನ್ ಬಾ ಅಣ್ಣ.
ಮಾಮ.
ಹಾ ಶೆಟ್ಟಿಗ ಅಟ್ಟ ಬರ್ಗೆಟ್ರೆ
ಹೋದ್ರು ಆ ಮೈಲಾರಿ ಹುಟ್ಟಿದ ನಕ್ಷತ್ರ ಏನೈತನ ಗೊತ್ತಿಲ್ರಿ. ಒಬ್ರು ಅಣ್ಣ ಅಣ್ಣ ಅಲ್ಲ, ಅವ್ನು ಬೇಕು ಮಾಮನೇ ಅಂತಾವ್.
ಅನಸಕ್ಕಿನ ಕೂಡ ಅಣ್ಣ ಅಂತ ನಿನ್ನ ಮಗಳು ಹೌದಿಲ್ಲ?
ಆ ರಗಡ ವೇದಿಕೆಗೆ ಅನ್ನಿಸಿ ನಾನು ಇಲ್ಲಾರ್ದಾಗ ಆಕಿ ಏನು ಮಾಮ
ಈಗ ಅನಸ್ ನೋಡೋಣ ಕುಂಟೋಜ ನಿಜವಾಗಿ ನಿನ್ನ ಮಗಳಾದ್ರೆ ಅಣ್ಣ ಅನಸ್.
ಅಣ್ಣು ನಿನ್ನ ನನ್ನ ಮರ್ಯಾದೆ ಉಳಿಸು. ಆಕೆಗೆ ಕನ್ನಡ ಬರಲ್ರಿ, ನನಗ ಮರಾಠಿ ಬರಲ್ಲ.
ಏ ತಡಿ, ಏ ತಡಿ, ಅಣ್ಣ ಅಣ್ಣ ಅನಸ್.
ತಗೋ.
ಏ ಮೈ ಕ್ಯಾ ಓ ಕೌನೆ ತಡಿ, ಇವ್ರು ಏನಾಗ್ಬೇಕ,
ಹಲೋ ಹಲೋ, ನನ್ನ ಮರ್ಯಾದೆ ಉಳಿಸು.
ಅಣ್ಣ.
ಅವ್ರು ಏನಾಗ್ಬೇಕ, ಈ ವೀರು ಏನಾಗ್ಬೇಕ, ಇವ್ರು ಇಲ್ಲಿದ್ದಾರೆ ಏನಾಗ್ಬೇಕ, ನಾ ಏನಾಗ್ಬೇಕ?
ಅಣ್ಣ. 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 ಮಾವ.
ಹಾ ನೀವು ಯೂಟ್ಯೂಬರ್ ನಾಳೆ ಫುಲ್ ಜೂಮ್ ಹಾಕಿ ಪೋನಮ್ಮ ಮೈಲಾರಿ ಮಾಮ ಅಂದಳಂತ ಗಜಮ ಮಾಡೋಕ್ ನೋಡ್ ನಾಳೆ. ನಾಳೆ ನಾನು ವಾದ ವಾರಕ್ಕೆ ಹಾಕ್ಬೇಕು ಆಟ.
ಇಲ್ಲ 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 ಇಲ್ಲ, ಗಜ್ಮಾ ಫಿಜ್ಮಾ ಇಲ್ಲ.
ಏ ಅಪ್ಪಿ, ನಾನು ಅನ್ನ ಹೇಳತ್ತಿಲ್ಲ, ಆರಾಮದಿ?
ಹಾ, ಫುಲ್ ಆರಾಮ್.
ಹಾ ಮತ್ತು ನಮಗೇನು ಹಾಪ್ ಆರಾಮ ಐತೈತ್ ಮಾಡ್ಯಾನ, ನಾವು ಫುಲ್ ಆರಾಮ. ಏನು ತಿನ್ನಿಸಿ ಬೆಳೆಸ್ಯಾರ ನಿನಗೆ?
ಊಟ ಊಟ, ಡಿನ್ನರ್ ಡಿನ್ನರ್.
ಡಿನ್ನರ್ ರೈಸ್ ಸಾಂಬಾರ್, ಹುಗ್ಗಿ ಹುಗ್ಗಿ.
ಏಯ್ ಡಿನ್ನರ್ ಎದ್ರ ಹೋಗಿ?
ಏ ಮೇರೆ ಗೊತ್ತಿಲ್ಲ.
ಹೌದಾ, ಎಲ್ಲ ಆರಾಮದಿರಿ?
ಎಲ್ಲ ಆರಾಮದಿರಿ.
ಕುಂಟೋಜಿ ಗ್ರಾಮದ
ಕುಂಟೋಜಿ ಗ್ರಾಮದ ಎಲ್ಲ ನನ್ನ ಮಾವಂದಿರಿಗೆ.
ಎಲ್ಲ ನನ್ನ ಮಾವಂದಿರಿಗೆ ಏಯ್ ನೀ ಸುಮ್ಮನೆ, ಏಯ್ ನೀ ಸಿಗ್ಲಿಕ್ಕೆ ಹಾಕ್ಯಾರ ಸಿಗ್ತಾ ಸುಮ್ಮನೆ.
ಅಣ್ಣ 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 ಅಣ್ಣ.
ಉಣ್ಣಾಕು ಬಿಡ್ಲ, ತಾವು ಉಣ್ಣಲ್ಲ, ಉಣ್ಣಾರನು ಬಿಡುದಿಲ್ಲ. ಹೌದಿಲ್ಲ ಅಣ್ಣ? ಏನು ಸಿದ್ಧಾನ, ನೀ ಎಲ್ಲ ನೀನ ಬಳ್ಕೊಂಡ್ರೆ ನಾವೇನ ಮಾಡೋದು? ಬಳದು ಬಳದು ನೋಡಿಲ್ಲ, ಆ ಕಾಡಲ್ಲಿ ಯಾವ್ದೋ ಒಂದು ಸೊಪ್ಪು ಸಿಗುತ್ತ ಅಂತ ನೋಡ.
ಹಂಗಲ್ಲದ ಮೈಲಾರಿ.
ಬೇಡ.
ಅವ್ ನಿಮ್ಮವ್ವ ಕೈ ಆಡಿಸಿದಾಗ ಕೂದ್ಲು ಬರ್ತಾವ, ನಾವು ಮದುವೆ ಆದ್ಮೇಲೆ ಕೈ ಆಡಿಸ್ತೀವಿ, ಇರೋ ಕೂದ್ಲ ಟಾಟಾ.
ಹಾ ಅದಕ್ಕೆ ಹೇಳ್ತಾರಣ್ಣ, ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ, ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ, ಒಂದು ವರ್ಷದಾಗ 10 ಹುಡುಗಿಯಾರ ಹೊಳ್ಳಿ ನಮ್ಮ ಹಿಂದೆ ಬೆನ್ನ ಹತ್ತಾರ.
ಏನಂತ? ಹಾ ಹಾ
ಮತ್ತ ಕಾಡಲ್ಲಿರೋ ಹುಲಿ ನಂಬ, ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬಡ.
ಹಾ. ಏ ಕ್ಯೂ ಎದಕ್ಕೆ ಎದಕ್ಕೆ?
इसलिए तो पीछे पीछे आते हो.
ಏನಾರ ಅನ್ನಕ್ಕಿನ ಸೀದೆ ಚಾಟಿಗೆ.
ಅದಕ್ಕ ಹಿಂದ ಬರ್ತಿ.
ಆ.
ಅದಕ್ಕ ಹಿಂದ ಬರ್ತಿ.
ಹಿಂದೆ ಬರ್ತಿ.
ನಮ್ಮಿಂದ.
ನಾವಿಂದ.
ಓಕೆ, thank you, ಧನ್ಯವಾದಗಳು. ಆತ್ಮೀಯ ಪೂನಮ್ ಅವರು, ನಮ್ಮ ಸಿದ್ದು ಅಣ್ಣನವರ ಅಪ್ಪಟ ಒಂದು ಒಳ್ಳೆಯ ಅವರ ಪ್ರೀತಿ ಡ್ಯಾನ್ಸರ್ ಆಗಿ ಎಲ್ಲೇ ಕಾರ್ಯಕ್ರಮ ಸಿದ್ದು ಅಣ್ಣ ಮಾಡಿದ್ರು ಒಟ್ಟು ಪೂನಮ್ ಬೇಕತ್ತಾನ. ಇದು ಇಬ್ರದ್ದು ಕಮಿಟ್ಮೆಂಟ್. ಶ್ರೀಶೈಲನ್ನ ನಮ್ಮ ಸಿದ್ದು ಅಣ್ಣ ಕುಡಿದ್ರ ಅಂದ್ರೆ ಒಟ್ಟು ಪೂನಮ್ ಬೇಕು ಅವರಿಗೆ.
ಒಟ್ಟು
ಅದೇ ಅವ್ರವ್ರ ಪರ್ಸನಲ್, ನಮಗೆ ಯಾಕೆ ಬೇಕಾ?
ನಮ್ಮ ಹೆಂಡ್ರನ್ನ ಒಟ್ಟು 6 ತಿಂಗಳು ಮನೆ ತವ್ರ ಮನೆ ಕಳ್ಸಂಗೆ ಕಾಣ್ತಾನ್ರಿ ಇವ.
ಸುರೇಶ್ ಅಣ್ಣ ಅವರು, ಸುರೇಶ್ ಅಣ್ಣ ಫಿರಂಗಿ ಅವರು ಕೂಡ ಕಲಾಕಾರಣ ಕೊಟ್ರನ್ನ ಧನ್ಯವಾದಗಳು. ಈಗ ಮುಂದಿನ ಗೀತೆ.
ಈಗ ನಮ್ಮ ನಿಧಿ ಗೌಡ ಅವರು, ನೀವು ನೋಡಿರ್ತೀರಿ ಸಾಕಷ್ಟು ಅವ್ರ ಇನ್ಸ್ಟಾಗ್ರಾಮ್.
ತಿಂಡಿ ಅಲ್ಲ, ತಿಂಡಿ ತಿಂಡಿ ಹೆಚ್ಚಾಗಿ ಸಾಯ್ತೀರಿ. ಬದುಕಬೇಕು, ಮತ್ತೊಬ್ಬಕಿನ ಸಂಬಂಧಾರ ಬದುಕಬೇಕು. ನಿಮ್ಗೆ ಆ ಪೇಷನ್ಸ್ ಇಲ್ಲ, ನಿಮ್ಗೆ ಆ ಪೇಷನ್ಸ್ ಇಲ್ಲ, ಅದಕ್ಕೆ ಸತ್ತೋಕ್ಕಿರಿ. ಯಾರ ಹೇಯ್ ಹೇ
ಅವೇ ಆ ಇನ್ನೇಗ ಒಂದು ಮಾತಂದಿಲ್ಲ ಹೊಳ್ಳೆಣ್ಣ, ಇನ್ನೊಬ್ಬಕ್ಕೆ ಸಂಬಂಧರ
ಬದುಕಬೇಕು ಅಂದೆ.
ನಿಮ್ಮಂಗಲ್ ನಾವು ಇದ್ರು ಒಬ್ಬಕ್ಕೆ ಕೂಡ ನಿಯತ್ತಾಗಿರ್ತೀವಿಲ್ಲ ಅಂದ್ರೆ ಸದ್ದೋಕೆ.
ಹಾಯ್
ಬೇಕಾದಾಗ ಮಾವ,
ಹಾಯ್
ಬೇಕಾದಾಗ ಮಾವ. ಅವೇ ದೂರ ನಿಂತ್ ಮಾತಾಡ್ನಿ.
ಆಯ್ತು ತಡಿ. ಲೇ, ನಿನಗೇನು ಗೊತ್ತಲೇ? ಲೇ, ಬೀಜ ಇದ್ದಂಗೆ ಅದಿ ನೀನು.
ಏನ?
ಲೇ ಪಿಂಡ್ರಿಕೆ.
ಏ ಅವಿ, ಏ ಅಪ್ಪಾಜಿ, ನಿನ್ ಪರವಾಗಿ ನಾ ಅದನ್ನ ತಲೆ ಕೊಡ್ಸೋಬೇಡ.
ಆ ಆ ಆ ಇನ್ನ ಬೀಜ ಇದ್ದಂಗೆ ಅದಾನ ನೋಡಲ್ಲ.
ಏನದನವ? ತಡಿ, ಇಷ್ಟು ದೊಡ್ಡ ಗಿಡ ಎದರ್ಲೆ ಆತ?
ಹಾಂ.
ಆದರೂ ಸೊರಿಗಾಳ ಆಕಿ, ಆದರೂ ಸೊರಿಗಾಳ,
ಅಲ್ಲ,
ಹೆಂಗಮ್ಮ
ಏ ಭಾಳ ಸ್ವರ್ಗಳಪ್ಪ.
ಆದರೂ ಸೊರಿಗಾಳ, ಸಣ್ಣ ಆಗ್ಯಾಳ.
ಪಾಪ
ಅಲ್ಲೋಡು ಅಣ್ಣ, ತುಂಬಿದ ಬ್ಯಾರಲ್ಲ ಹೇಳಪ್ಪ.
ಏ ಒಟ್ಟ ಊಟನ ಮಾಡಲ್ರಿ.
ಬೇ ಒಟ್ಟ ಊಟ ಮಾಡ್ಲ, ಗಜ್ಜಿಗೆ 10-15 ರೊಟ್ಟಿ ತಿತ್ತಾಳ.
ಪಾಪ ಪಾಪ, ನಾ ತವ್ರ ಮನೆಗೆ ಬಂದೆ.
ಮೂರ್ ಹೊತ್ತ ಐದು ಹೊತ್ತು
ನಿನ್ನ ಮಗಳ ನೀಕೆ
ಹಾಂ.
ಹಿರೇಕಿ
ಯಾವ್ದೇವ್ರಿಗೆ ಒಪ್ಪತ್ತಿದ್ದೆ ಯಪ್ಪ ನೀ?
ಬಸವಣ್ಣಗ,
ಹೊಸು ಬಂದು ನಿನಗ ಕೊಡೋದಾಗ್ಯದಪ್ಪ.
ಮ್ಯಾಗಿನ ಬಸವಣ್ಣಗ.
ನನಗನ್ಸುತ್ತ ನಿನ್ನ
ಹಾ
ಏ ಗಟ್ಟ್ಯಾಗ ಕುಂದ್ರಿ.
ಏಯ್
ಇವತ್ತ ಮೈಲಾರಿ ನೋಡಕ್ ಬಂದಿರಿ, ನಾಳೆ ಅವ ನಿಮ್ಮನ್ನ ನೋಡಕ್ ಬರ್ತಾನ ನೋಡು ದವಾಖಾನಿಗೆ.
ಅವಿ, ಅವ್ರಿಗೆ ರೂಢ ಆಯ್ತಾಳ ಮ್ಯಾಗ ಹತ್ತಿ ನೋಡುದು, ನೀ ತಲೆ ಕೆಡ್ಸೋಬೇಡ.
ಕೂತಾರ ಗಟ್ಟಿ.
ಅಲ್ಲ, ಹುರುಪ್ ಹೆಚ್ಚಾಗಿ ಬಿದ್ದಿಗಿದ್ದೀರಿಪ್ಪ.
ಜೀವನದಾಗ ಲವ್ ಅನ್ನೋ ಹಳ್ಳಕ್ಕ ಬಿದ್ದೀವಿ ಅಂತ ಇದೇ ಲೆಕ್ಕ ಅಣ್ಣ.
ತಡಿ, ಇಲ್ಲೇ ಲವ್ ಇಬ್ರಿಗೆ ಸೇರಿ ಆಗತ್ತದ, ಒಬ್ರಿಂದ ಆಗತ್ತನ?
ಇಲ್ಲ, ನಾವು ಮನಸಾರೆ ಮಾಡಿರ್ತೀವಿ, ನೀವು ಮನಿಯಾರೆ ಮಾಡಿರ್ತೀರಿ.
ಹಾಂ, ಮತ್ತು 50% ನಿಮ್. ಹಾಂ, ನಾವು ಹಾಯ್, ನಾವು ಹೆಣ್ಮಕ್ಳು ಹಂಗಿಲ್ವ, ತವ್ರ ಮನ್ಯಾಗ ನಾವು ಹಿರಿಯರು ಒಪ್ಪಿಗೆ ಕೊಟ್ಟಿರ್ತಾರ ಅಲ್ಲ ಮಗ.
ಅಲ್ಲ, ನೀವು ಅಬೇಕೆ ಅಂತ ಹಂಗಿಲ್ಲ ಅಂತ ನಿಮ್ಮ ಮನೆ ಸುಮ್ಮ ಕೂತೈತೆ. ಆಧಾರ್ ಕಾರ್ಡ್ ಮಂದಿ ಆರಾಮದೀರಿ?
ಆ
ಆಧಾರ್ ಕಾರ್ಡ್ ಕೊಟ್ಟಾರ ಆರಾಮದೀರಿ?
ಓಯ್! ಆಧಾರ್ ಕಾರ್ಡ್ ನಮಗ್ ಫ್ರೀ ಅದಾವ, ಕೊಟ್ಟರಿಗಲ್ಲ ಫ್ರೀ ಇರೋದು.
ಕೊಟ್ಟಾರ ಗಂಡ ಮಕ್ಳು ಅನ್ನೋದು ನೆನಪಿರ್ಲಿ.
ಯಾರು ಅದಕ್ಕೆ ನಿಷೇಧೊಳಗೆ ಯಾವ್ದಕ್ಕೆ ಹಾಕಿರ ನಿಮ್ಗ ಗೊತ್ತಿಲ್ಲ, ಆದ್ರೆ ನಮಗ್ ಫ್ರೀ ಐತಿ.
ನೀ ಕುಡಿಯಂಗಿಲ್ಲ?
ಹಾಂ, ಹಾಲು ಕುಡಿ,
ಏ ಶ್ರೀಶೈಲ, ಏ ಬಾಯ್ಲೆ, ಏ ಮಾವ ಬಾಯ್ಲೆ, ಏನ್ ಕುಡಿತಿ
ಬಂದೆ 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 ಬಂದೆ.
ಹಾಲು.
ಏಯ್
ಈ ವಯಸ್ಸಿನಾಗು?
ಏನಾರ ಮಾತಾಡಿ ಅವನ ಕೈಯ ಸಿಗ್ತಾವ ನಾಳೆ.
ಅಣ್ಣ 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 ಅಣ್ಣ, 100 ರೂಪಾಯಿಗೆಲ್ಲ ಬರುದಿಲ್ಲಕ್ಕೆ.
ತಡಿ ತಡಿ.
ಹಂಗಲ್ಲ, ಕಾರ್ಯಕ್ರಮ ಕೇಳತ್ತಿನ.
ಪಾಪ ಮಾಮ ಪಾಪ.
ರೇಟ್ ಜಾಸ್ತಿ ಆಗ್ಯದ.
ಏ ಇದ್ಯಾವ್ದ? ಏ ಇದ್ಯಾವ್ದಿದೆ? ತಡಿ, ನಿಮ್ಮ ಅಪ್ಪ ಯಾವಾರ ಮುಗ್ಸಾಕತ್ತ ಏನಾತರ ಕರೀದಿ ಆತನ.
ಅಯ್ಯೋ,
ಕರೋದಿನ ಕೊಟ್ಬಿಟ್ಟಿನ ತಮ್ಮ.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ ನಮ್ಮ ಹುಲಿಗಳು ಅಷ್ಟೇ. Okay, thank you.
Okay, ಮಧ್ಯ ಮಧ್ಯದೊಳಗ ಒಂದಿಷ್ಟು ಹಾಸ್ಯದ ಜಲಕನ್ನ ನಿಮಗೆ ಅದು ಮೈಲಾರಿ ಧ್ವನಿಯೊಳಗೆ ಬಂತವ್ರು ಕೇಳೇ ಕೇಳ್ತಾರೆ.
ಬರೀ ಅಕ್ಕಿ ಕೈ ಕೊಟ್ಟು ಹೋದ್ಲು, ಲವ್ ಮಾಡಿದ್ಲು, ಓಡ್ ಹೋದ್ಲು. ನಿಮ್ಮ ಬರೀ ಅವ
ಯಾವ ವಯಸ್ಸಿನಾಗ ಏನೇನು ಮಾಡ್ಬೇಕು ಅದು ಮಾಡಿರ್ತಾರ ಅವರು. ಹಾ ಓಕೆ, ಈಗ ಒಂದು ಸುಂದರವಾದ ಗೀತೆ ನಿಮಗಾಗಿ ತೆಗೆಕೊಂಬರ್ತಾರೆ ತೃಪ್ತಿ ಹಾಗೂ
ಈ ಒಂದು ಗೀತೆಗೆ ನಮ್ಮ ಕಲಾವಿದರಿಗೆ ದಾರಿದೀಪವಾಗಿರುವಂಥ ಅಭಿಮಾನಿ ದೇವರು ಗುಪ್ತ ಕಾಣಿಕೆ ಕೊಟ್ಟಾರ. ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ಈಗ ಇಬ್ರು ಹಾಡೋರ
ನೀನು ಕರ್ಕೊಂಡು ಆಡ್ತೀವಿ.
ನಾವಲ್ಲೇವಾ?
ಏಕೆ
ಏ ತಡಿ, ಇಲ್ಲಿ ಏನ
ಅಮೌಂಟ್ ಬಂದಿ ತಡಿ ನನಗೆ.
ಕಳೆದಿವಿ.
ಅರ್ಜಿಗೆ ಕುಂಟೋಜಿ ಟೋಕ್ಯಾ ಅದ ಇವರು 200 ರೂಪಾಯಿ ಕಲಾ ಕಾಣಿಕೆಯನ್ನ ವೀರು ಜಮಖಂಡಿ ಹಾಡಿರ್ತಕ್ಕಂಥ ಹಾಡಿಗೆ ಕೊಟ್ಟಿದ್ದಾರೆ. ಅರ್ಜಿಗೆ ಕರುನಾಡ ಕೇಸರಿ ಎಂಬ ಬಿರುದು ಪಡೆದ ಕುಂಟೋಜಿ ಟೇಕೆ ಎತ್ತಿನ ಸ್ನೇಹ ಬಳಗದ ವತಿಯಿಂದ ಕೇಸರಿ ಶಾಲಿನ ಸನ್ಮಾನ ಏನೇನು ಏನೋ ಇವೆಲ್ಲ. Okay start. Okay, thank you. Okay Veeru
ಅಲ್ಲದಾನ.
Veeru ಹಾಂ ಓಕೆ, ಅದು ಸ್ವಲ್ಪ ನಾನು ಬರೆದು ಕೊಟ್ಬಿಡ್ರಿ ಸರ, ನಾನು ಇಲ್ಲೇ ಹೇಳ್ಬಿಡ್ತೀನಿ.
ಹಲೋ.
ಹಾಂ, ಇಲ್ಲಿ ನಾನು ಬರೆದು ಕೊಟ್ಬಿಡ್ಲಿ, ನಾನು ಮೆಸೇಜ್ ಮಾಡಿಬಿಡ್ರಿ, ನಾನು ಹೇಳ್ಬಿಡ್ತೀನಿ ಇಲ್ಲೇ. ಓಕೆ
ಕಲಾ ಕಾಣಿಕೆ ಕೊಟ್ಟಂತಹ ಮಹನೀಯರಿಗೆ ಧನ್ಯವಾದಗಳು.
ಅಣ್ಣ, ಕಲಾ ಕಾಣಿಕೆ ಕೊಟ್ಟಂತ ಮಹನೀಯರಿಗೆ ಧನ್ಯವಾದಗಳು. ಇನ್ನು ಅಲ್ಲಿ ದೂರ ಇದ್ದರೆ ಯಾರ ಕಲಾ ಕಾಣಿಕೆ ಕೊಡ್ಬೇಕನ್ನೋರಿದ್ರೆ ಫೋನ್ ಪೇ ಮಾಡ್ಬೋದು. ಸ್ಕ್ಯಾನರ್ ಇಲ್ಲ ಐತ್ ನೋಡ್ರಿ.
ಓಕೆ, ಈಗ ಎಲ್ಲರಿಗೂ ಕೇಸರಿ ಶಾಲನ್ನು ಹಾಕಿ ಅವರು ಸನ್ಮಾನಿಸ್ತಾ ಇದ್ದಾರೆ.
ಹಲೋ
ಆ ಎಲ್ಲ ಗೆಳೆಯರ ಬಳಗಕ್ಕೆ ತುಂಬುವುದರಿಂದ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈಗ ಕೇಳಿ ಆನಂದಿಸಿ ಇಬ್ಬರಿಂದ ಒಂದು ಉದ್ದದ ಮಾತಿಗೆ ಗೀತೆ.
ಹಲೋ.
ಅವಿ.
ಹಲೋ ಹಲೋ.
ಚಾಲು.
ನೀ ಸಣ್ಣ ಹಾಕಿದ್ಯೋ ದೊಡ್ಡ ಹಾಕಿದ್ಯೋ ಅನ್ನೋದನ್ನ ಅವ ಹೇಳ್ತಾನ. ನೀನ ಮದ್ದಕ್ಕಿಗೆ ಹೊಸರು ಅವಾಗ ಗಂಟು ಬಿದ್ದಾರೆ, ಯಾವ ಅವನಂತ ಪುಣ್ಯನ ಯಾರಿಗೂ ಗೊತ್ತು.
ಅವು ಬೆನ್ನ ಹತ್ತವ, ಬರೀ ಟವರಸ್ ಲಾರಿನ ಬೆನ್ನ ಹತ್ತವಪ್ಪ. ಅವ ಕಾಮನ್ ಯಾವ್ರಿ ಇಂಡಿಕಾ ಕಾರು, ಸ್ವಿಫ್ಟ್ ಡಿಸೈರ್ ಒಟ್ಟ ಇಲ್ಲ.
ಆಕಿ ಮನ್ಯಾಗಿದ್ ನಮ್ಮ ತಂಗಿ ಆಯ್ತು, ಅಲ್ಲೇ ಬೆಣ್ಣತ್ತಿ ಆಕಿ ಅಲ್ಲೇ ಉಣ್ಣ ಅಂತಾಳ ಆಕಿ.
ಓಕೆ. ಸಮಸ್ತ ಕುಂಟೋಜಿ ಗ್ರಾಮದ ಎಲ್ಲ ಕಮಿಟಿಯ ಹಿರಿಯರಿಗೂ, ಊರಿನ ತಾಯಂದಿರಿಗೂ, ಸಹೋದರ ಸಹೋದರಿಯರಿಗೂ, ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಸತತವಾಗಿ ಈ ಊರಿಗೆ ಈ ಕಲಾವಿದನನ್ನ ಎರಡನೇ ಬಾರಿಗೆ ಬರಮಾಡಿಕೊಳ್ಳತ್ತೀರಣ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದಕ್ಕೆ ನಾನು ಯಾವತ್ತೂ ಸದಾ ಚಿರಋಣಿ ಆಗಿರ್ತೀವಿ. ಹಾಡೋಣ್ರಿ ಅಣ್ಣ.
ಅದ್ರ ಜೊತೆಗೆ ಮೈಲಾರಿಗೆ ವಿಶೇಷವಾಗಿ ಹೇಳೋದು, ನಮ್ಮ ವೀರು ಜಮಖಂಡಿ ಎಲ್ಲ ಕಲಾವಿದರಿಗೆ ನೂತನವಾಗಿ ಕುಂಟೋಜಿ ಒಳಗ ತೇರನ್ನ ಮಾಡಿಸಿದ್ದಾರೆ. ನೂತನವಾದ ತೇರು ಲೋಕಾರ್ಪಣೆಗೊಂಡು ಮಂಗಳವಾರ ತೇರು ಅದ್ಭುತವಾಗಿ ಪರಮಾತ್ಮನ ಹೊಂಟಾನಪ್ಪ ಅನ್ನುವಷ್ಟರ ಮಟ್ಟಿಗೆ ವಿಶೇಷವಾದ ತೇರು ಇವತ್ತು ಲೋಕಾರ್ಪಣೆಗೊಂಡಿದೆ ಕುಂಟೋಜಿ ಗ್ರಾಮದೊಳಗ. ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆಯನ್ನ ಮಾಡಿ ಇಡೀ ನಾಡು ಮೆಚ್ಚುವಂಥ ರೀತಿಯೊಳಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಜೊತೆಗೆ ರಂಗಭೂಮಿ ಕಲಾವಿದ ಆಗಿದ್ರಿಂದ ನಮ್ಮ ಮೈಲಾರಿಗೆ ನಾನು ನೆನಪಿಸ್ತೇನೆ. ಇಲ್ಲಿ ಕುಂಟೋಜಿ ನಾಗೇಶ್ ಸ್ವಾಮಿಗಳಂತೇಳಿ ಆಗಿ ಹೋಗಿದ್ದಾರೆ. ಬಹಳಷ್ಟು ಕಲಾವಿದರಿಗೆ ಅನ್ನದಾತರು, ಕಲಾವಿದರಿಗೆ ವೇದಿಕೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಅಂಥ ಒಂದು ಊರು ಕುಂಟೋಜಿ ಗ್ರಾಮ ಅಂತೇಳಿ ನಾನು ನೆನಪಿಸ್ತಾ ಮುಂದಿನ ಕಾರ್ಯಕ್ರಮವನ್ನು ಮಾಡಿಕೊಡ್ತೇನೆ. ಇನ್ನೊಂದು ಸಾರಿ ಪ್ರೀತಿಯ ಚಪ್ಪಾಳೆಗಳ ಬರಲಿ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ.
Thank you ಅಣ್ಣ. ನಿಜವಾಗಿ ಕುಂಟೋಜಿ ಗ್ರಾಮ ಈ ಮೈಲಾರಿ ಬದುಕಿನೊಳಗ ಎಷ್ಟು ಪ್ಲಸ್ ಪಾಯಿಂಟು, ಎಷ್ಟು ಹೆಸರು ತಂದು ಕೊಟ್ಟದಂದ್ರ, ಈ ಕುಂಟೋಜಿ ಗ್ರಾಮಕ್ಕೆ ಬಂದಾಗ ಒಂದು ಹಾಡು ಎಲ್ಲ ವೈರಲ್ ಆತ್ರಿ. ಆ ಅಣ್ಣ ಎಲ್ಲದನ ಕಾಣೋಲ್ಲ, ಹಾ ಇಲ್ಲೇ ಅದಾನ. ಈ ಮಹಾನುಭಾವ ಈ ನಮ್ಮ ಕುಂಟೋಜಿ ಒಳಗೆ ನಾ ಹಾಡೋ ಟೈಮ್ನಾಗ ಅಳಾತಿದ್ದ. ಆ ಅಳುವಂಥದ್ದು ಅವನ ಹೆಸರು ಎಟ್ಟದಂತ ಇಲ್ಲ ಗೊತ್ತಿಲ್ಲ, ನನ್ನ ಹೆಸರು ಎಲ್ಲ ಕಡೆ ವೈರಲ್ ಮಾಡ್ತಾನ. ಅಣ್ಣ thank you brother, love you. ನಿನ್ನ ಪ್ರೀತಿ ನಿನಗೆ ಹೆಲ್ಪ್ ಮಾಡಲಿಲ್ಲ, ನನಗೆ ದೊಡ್ಡ ಹೆಲ್ಪ್ ಮಾಡೈತಿ. Thank you. ಹಾಡೋಣ್ರಿ ಅಣ್ಣ. ಏ ಕಾಕ, ಏ ಏ ಸೊಮ್ಮೆರೆ ಬ್ರ್ಯಾಂಡ್ರೆ ಯಾವ್ದು ನಿಂದ ಸೌಂಡ್?